ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡಿದರೆ ಆರು ತಿಂಗಳವರೆಗೆ ಪಡಿತರ ಚೀಟಿ ಅಮಾನತ್ತು, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಹೇಳಿಕೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮಾತನಾಡಿರುವ ಅವರು, ಆಹಾರ, ನಾಗರಿಕ ಸರಬರಾಜು ಹಾಗೂ ಗ್ರಾಹಕರ ವ್ಯವಹಾರಗಳ ಇಲಾಖೆ ವತಿಯಿಂದ ಅಂತ್ಯೋದಯ ಮತ್ತು ಆದ್ಯತಾ ಪಡಿತರ ಚೀಟಿದಾರರಿಗೆ ಸಾರ್ವಜನಿಕ ವಿತರಣಾ ಪದ್ಧತಿಯಡಿ ಅರ್ಹ ಫಲಾನುಭವಿಗಳಿಗೆ ಎನ್ಎಫ್ಎಸ್ಎ ಮತ್ತು ಅನ್ನಭಾಗ್ಯ ಯೋಜನೆಯಡಿ ಉಚಿತವಾಗಿ ಪಡಿತರವನ್ನು ವಿತರಿಸಲಾಗುತ್ತಿದೆ. ಯಾವುದೇ ಪಡಿತರ ಚೀಟಿದಾರ ಅಥವಾ ಅದರಲ್ಲಿರುವ ಸದಸ್ಯರು ತಮಗೆ ಹಂಚಿಕೆಯಾದ ಆಹಾರ ಧಾನ್ಯಗಳನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವುದು ಕಂಡುಬಂದಲ್ಲಿ ಅಂತಹವರ ಪಡಿತರ ಚೀಟಿಗಳನ್ನು ಆರು ತಿಂಗಳವರೆಗೆ ಅಮಾನತ್ತು ಮಾಡಲಾಗುವುದು ಮತ್ತು ಆಹಾರ ಧಾನ್ಯಕ್ಕೆ ಎದುರಾಗಿ ಮುಕ್ತ ಮಾರುಕಟ್ಟೆಯ ದರದಂತೆ ದಂಡ ವಿಧಿಸಲು ಸರ್ಕಾರದಿಂದ ಆದೇಶಿಸಲಾಗಿದೆ ಎಂದು ಜಮಖಂಡಿ ನಗರದ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿ ಮಾಹಿತಿ ಹಂಚಿಕೊಂಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ಆ, ಉಪವಿಭಾಗದ, ಅಂದ್ರೆ ಜಮಖಂಡಿ ಉಪವಿಭಾಗದ ಎಲ್ಲ ಸಾರ್ವಜನಿಕರಿಗೆ ಮತ್ತು ಆ, ಪಡಿತರ ಅಂಗಡಿಯ ಮಾಲೀಕರುಗಳಿಗೆ ಒಂದು ವಿಶೇಷವಾದಂತಹ ಸೂಚನೆಯನ್ನ ನಾವು ಈ ಮೂಲಕ ಕೊಡ್ತಾ ಇದ್ದೇವೆ. ಆ, ತಮಗೆಲ್ಲ ಗೊತ್ತಿದೆ, ಆ, ಪಡಿತರ ಅಕ್ಕಿ ಏನು ಪ್ರತಿ ಒಬ್ಬ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ನ ಪ್ರತಿ ಒಬ್ಬ ಫ್ಯಾಮಿಲಿಯ ಒಬ್ಬ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿಯನ್ನ ನಾವು ಕೊಡ್ತೇವೆ. ಇದು ಪ್ರತಿ ತಿಂಗಳು ಡಿಸೆಂಬರ್ ಹತ್ತರಿಂದ ಇಪ್ಪತ್ತ ಆ, ಪ್ರತಿ ತಿಂಗಳು ಹತ್ತರಿಂದ ಇಪ್ಪತ್ತರವರೆಗೆ ಆಗ್ತದೆ. ಆ, ತಮ್ಗೆಲ್ಲ ಗೊತ್ತಿರೋ ಹಂಗೆ ಆ, ಪಡಿತರ ಅಕ್ಕಿಯನ್ನ ಪಡೆದು ಮತ್ತೆ ಆ, ಕಾಳಸಂತೆಯಲ್ಲಿ ಅದನ್ನ ಮಾರಾಟ ಮಾಡುವಂತಹ ಜಾಲ ನಮ್ಮ ಉಪವಿಭಾಗದಲ್ಲಿ ಸ್ಪೆಷಲಿ ರಬಕವಿ ಬನ್ನಟ್ಟಿ, ಜಮಖಂಡಿ ಮತ್ತು ಮುಧೋಳ, ಆಲ್ಮೋಸ್ಟ್ ನಾಲ್ಕು ತಾಲೂಕುಗಳಲ್ಲೂ ಈ ಜಾಲ ಒಂದ್ ಸ್ವಲ್ಪ ಆ, ತೀವ್ರವಾಗಿ ಸ್ಪ್ರೆಡ್ ಆಗಿರೋದು ಎಲ್ಲರ ಗಮನಕ್ಕೂ ಬಂದಿದೆ. ಆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಆ ಶಾಸಕರುಗಳ ನಿರ್ದೇಶನ ಏನಿದೆ ಅಂದ್ರೆ, ಆ ಯಾವುದೇ ಕಾರಣಕ್ಕೂ ಕಾಳಸಂತೆಯಲ್ಲಿ ಈ ಪಡಿತರ ಅಕ್ಕಿ ಮಾರಾಟ ಆಗ್ಲಾರ್ದಂಗೆ ತಡೆಗಟ್ಟಬೇಕು ಅಂತ ಹೇಳಿ. ಸೊ ಈ ನಿಟ್ಟಿನಲ್ಲಿ ನಾವು ಉಪವಿಭಾಗ ಮಟ್ಟದಲ್ಲಿ ಸಭೆಯನ್ನ ಕರೆದು ಎಲ್ಲ ಅಧಿಕಾರಿಗಳಿಗೆ ನಿರ್ದೇಶನವನ್ನ ಕೊಟ್ಟಿದ್ದೇವೆ. ಹಾಗೆ ಎಲ್ಲಿ ಆದರೂ ಪಡಿತರ ಅಕ್ಕಿಯನ್ನ ಮಾರಾಟ ಮಾಡುವ ಜಾಲ ಅಥವಾ ಮಾರಾಟ ಮಾಡುವಂತಹ ಜನರು ಕಂಡು ಬಂದ್ರೆ ಆ, ಸಾರ್ವಜನಿಕರು ನಮಗೆ ಮಾಹಿತಿಯನ್ನ ನೀಡಬೇಕು. ಆ, ಆಯಾ ತಾಲೂಕಿನ ತಹಶೀಲ್ದಾರರಿಗೆ ಅಥವಾ ಫುಡ್ ಇನ್ಸ್ಪೆಕ್ಟರ್ಗಳಿರ್ತಾರೆ, ಆಹಾರ ನಿರೀಕ್ಷಕರಿರ್ತಾರೆ, ಅವರಿಗೆ ಮಾಹಿತಿಯನ್ನ ನೀಡೋದಕ್ಕೆ ನಾನು ಈ ಮೂಲಕ ಕೋರ್ತೇನೆ. ಅದರ ಜೊತೆಗೆ ಈ ಪಡಿತರ ಅಕ್ಕಿಯನ್ನ ಮ- ಏನು ಆ, ನಮ್ಮ ಅಂಗಡಿಗಳಲ್ಲಿ ಕಿರ ಇದು ಶೋಗಳ ಶೋ ಅಂಗಡಿಗಳಲ್ಲಿ ನಾವು ಏನು ಕೊಡ್ತೀವಿ, ಆ ಎಲ್ಲಾ ಅಂಗಡಿಕಾರಗಳಿಗೆ ನಾನು ಏನು ನಿರ್ದೇಶನ ಕೊಡ್ತೀನಿ ಅಂತಂದ್ರೆ, ತಮ್ಮ ವ್ಯಾಪ್ತಿಗೆ ಬರುವಂತ ಯಾವುದೇ ಒಬ್ಬ ವ್ಯಕ್ತಿ ಆ ಅಕ್ಕಿಯನ್ನ ಮಾರಾಟ ಮಾಡಿದ್ದಲ್ಲಿ ಮಾಡಿದ್ದು ಕಂಡು ಬಂತಂದ್ರೆ ತಾವು ದಯವಿಟ್ಟು ಮಾಹಿತಿಯನ್ನ ಕೊಡ್ಬೇಕು. ಅದ ಅದರ ಜೊತೆಗೆ ಒಂದು ವೇಳೆ ಈ ರೀತಿ ಮಾರಾಟ ಆಗಿರುವುದು ತಾವು ಆ ಹಂಗೆ ನಡ್ಸ್ಕೊಂಡು ಹೋದ್ರಿ ಅಥವಾ ನಮಗೆ ಮಾಹಿತಿ ಕೊಡ್ಲಾರ್ದೆ ಹಂಗೆ ನಡೀತಾ ಇತ್ತು ಅಂತಂದ್ರೆ, ತಮ್ಮ ಅಂಗಡಿಯ ಲೈಸೆನ್ಸ್ ಅನ್ನ ನಾವು ತಿ- ಆ, ರದ್ದುಗೊಳಿಸುವಂತ ಕೆಲಸವನ್ನ ಮಾಡ್ತೇವೆ. ಅದರ ಜೊತೆಗೆ ಎರಡನೇದು ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನ ನಾವು ಈ ಆ, ತಿಂಗಳಿನಿಂದ ಏನ್ ತಗೊಳ್ಳಿಕತ್ತೀವಿ ಅಂದ್ರೆ, ಆ, ಯಾವ ವ್ಯಕ್ತಿ ಅಕ್ಕಿಯನ್ನ ಮಾರಾಟ ಮಾಡ್ತಾರೆ, ಕಾಳಸಂತೆಯಲ್ಲಿ ಪಡಿತರ ಅಕ್ಕಿಯನ್ನ ಪಡೆದುಕೊಂಡು ಮತ್ತೆ ಇಂಟರ್ನ್ ಮಾರಾಟ ಮಾಡ್ತಾರೆ, ಅಂತಹವರನ್ನ ಅಂತಹವರ ಬಿ ಪಿ ಎಲ್ ಕಾರ್ಡ್ಗಳನ್ನ ಕೂಡಲೇ ನಾವು ರದ್ದು ಪ- ಮಾಡ್ತೀವಿ. ಸೊ ಅದಕ್ಕಾಗಿ ಈ ಎರಡು ವಿಶೇಷವಾದಂತಹ ಸೂಚನೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ನೀಡಿರ್ತಾರೆ. ಹಾಗೆ ಎಲ್ಲಾ ಕಡೆನೂ ನಾವು ಆ, ಸಕಲ ಸಿದ್ಧತೆಯನ್ನ ಮಾಡಿ ಎಲ್ಲಿಯೂ ಸಹ ಮಾರಾಟ ಆಗ್ಲಾರ್ದಂಗೆ ಮತ್ತು ಅದು ಸಾಗುವಳಿ ಆಗ್ಲಾರ್ದಂಗೆ ತಡೆಗಟ್ಟುವಲ್ಲಿ ನಾವು ಕೆಲವೊಂದಿಷ್ಟು ಆ ಚೆಕ್ ಪೋಸ್ಟ್ ಗಳನ್ನ ಮತ್ತು ಕೆಲವೊಂದಿಷ್ಟು ಅಧಿಕಾರಿಗಳ ತಂಡವನ್ನ ರಚನೆ ಮಾಡಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೇವೆ. ಆ ಇನ್ನು ಮುಂದೆ ಆ ರೀತಿ ಏನಾದ್ರೂ ಕಂಡು ಬಂತು ಅಂತಂದ್ರೆ ಬಹಳ ಆ, ತೀವ್ರವಾಗಿ ನಿರ್ದಾಕ್ಷಿಣ್ಯವಾದಂತಹ ಕ್ರಮಗಳನ್ನ ನಾವು ಕೈಗೊಳ್ಬೇಕಾಗ್ತದೆ. ಅದಕ್ಕೆ ಆ, ಈ ಮೂಲಕ ಸಾರ್ವಜನಿಕರಿಗೆ ಈ ಒಂದು ವಿಷಯವನ್ನ ನಾನು ಹೇಳ್ತಾ ಇದ್ದೀನಿ. ಸಾರ್ವಜನಿಕರು ಸಹ ಆ, ಅಷ್ಟೇ ಜವಾಬ್ದಾರರಾಗಿರೋದ್ರಿಂದ ತಮ್ಮಲ್ಲಿ ಮಾಹಿತಿ ಇತ್ತು ಅಂತಂದ್ರೆ ನಮಗೆ ಆ ತಹಶೀಲ್ದಾರರಿಗೆ, ಫುಡ್ ಇನ್ಸ್ಪೆಕ್ಟರ್ಗಳಿಗೆ, ಫುಡ್ ಶಿರಸ್ತೆದಾರಗಳಿಗೆ ಮಾಹಿತಿಯನ್ನ ಕೊಡೋದು, ಆ ಜೆ ಡಿ ಫುಡ್ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿ ಇವರಿಗೂ ಸಹ ಮಾಹಿತಿಯನ್ನು ಕೊಡೋ ಕೊಡೋದನ್ನ ತಾವು ಯಾವುದೇ ರೀತಿ ಆ, ಹಿಂಜರಿಕೆ ಇಲ್ಲದೆ ಕೊಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.